ಕನ್ನಡ ನಾಡು ನುಡಿ ಅಭಿವೃದ್ಧಿಗಾಗಿ ಕರ್ನಾಟಕ ರಾಜ್ಯಾದ್ಯಂತ ಪ್ರವಾಸ ಮಾಡುತ್ತಿರುವ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ಐರಣಿ ಗ್ರಾಮದ ಜೂನಿಯರ್ ವಿಷ್ಣುವರ್ಧನ್ ಖ್ಯಾತಿಯ ನಾಗಬಸಪ್ಪ ಮಳಲಿಮಠವರು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ರಾಜ್ಯದ ಗಡಿಭಾಗಗಳಲ್ಲಿ ಕನ್ನಡ ಜಾಗೃತಿಗಾಗಿ ವಿಷ್ಣು ರಥದ ಮೇಲೆ ಪ್ರವಾಸ ಮಾಡುತ್ತಿರುವ ಸಂದರ್ಭದಲ್ಲಿ ಬೆಂಗಳೂರಿನಿಂದ ಆಗಮಿಸಿದ ಅವರಿಗೆ ಉತ್ತರ ಕರ್ನಾಟಕದ ಹೆಬ್ಬಾಗಿಲು ರಾಣೆಬೆನ್ನೂರು ಮಹಾನಗರದಲ್ಲಿ ಅದ್ದೂರಿ ಸ್ವಾಗತ ದೊರಕಿತು. ಹೌದು, ಕರ್ನಾಟಕ ಸ್ವಾಭಿಮಾನಿ ರಕ್ಷಣಾ ವೇದಿಕೆ, ಸಂಚಾರಿ ಆರಕ್ಷಕ ಠಾಣೆ, ಗ್ರಾಮಾಂತರ ಪೊಲೀಸ್ ಠಾಣೆ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ನಗರದ ಮಧ್ಯಭಾಗದಲ್ಲಿ ಪೋಸ್ಟ್ ಸರ್ಕಲ್ ಮುಂಭಾಗದಲ್ಲಿ ಉತ್ತರ ಕರ್ನಾಟಕ ರಕ್ಷಣಾ ವೇದಿಕೆ, ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ಸಂಘಟನೆಗಳ ಆಶ್ರಯದಲ್ಲಿ ನಾಗಬಸಯ್ಯ ಮಳಲಿ ಮಠ ಅವರಿಗೆ ಶಾಲು ಹೊದಿಸಿ ಹೂವಿನ ಹಾರ ಹಾಕುವ ಮೂಲಕ ಅದ್ದೂರಿ ಸನ್ಮಾನವನ್ನ ನಡೆಸಿದರು. ಈ ಸಂದರ್ಭದಲ್ಲಿ ಸ್ವಾಭಿಮಾನಿ ರಕ್ಷಣಾ ವೇದಿಕೆ ಅಧ್ಯಕ್ಷ ನಿತ್ಯಾನಂದ್ ಕುಂದಾಪುರ್, ಯಲ್ಲಪ್ಪ ಚಿಕ್ಕಣ್ಣನವರ್, ವಿಷ್ಣು ಸೇನಾ ಸಮಿತಿ ಹಾವೇರಿ ಜಿಲ್ಲಾಧ್ಯಕ್ಷ ಶ್ರೀಕಾಂತ್ ಮನೆ, ಉತ್ತರ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಕಾರ್ಯದರ್ಶಿ ಕಿರಣ್ ಗೂಳೇದ್, ತಾಲೂಕಾ ಅಧ್ಯಕ್ಷ ಪರಮೇಶಣ್ಣ ಅಳ್ಳಿಕಟ್ಟಿ ಉಪಸ್ಥಿತರಿದ್ದರು. Bureau report, news pulse, Ranebennur.
ಮೊದಲನೇದಾಗಿ ಎಲ್ಲ ಕನ್ನಡಾಭಿಮಾನಿಗಳಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ನಮ್ಮ ರಾಣೆಬೆನ್ನೂರು ಐರಣಿ ಗ್ರಾಮದ ನಾಗಬಸಯ್ಯ ಮಳಲಿಮಠ ಇವರು ಈಗೆಲ್ಲ ಸುಮಾರು ಒಂದು 15-20 ವರ್ಷ ಆಯ್ತು ನಮ್ಮ ರಾಣೆಬೆನ್ನೂರಲ್ಲೇ ಇದ್ದು, ನಮ್ಮ ರಾಣೆಬೆನ್ನೂರು ಸಣ್ಣ ಕೆಲಸ ಮಾಡ್ಕೊಂತದ್ದು ಈಗ ಬೆಂಗಳೂರಿಗೆ ಹೋಗಿ ಡಾಕ್ಟರ್ ವಿಷ್ಣುವರ್ಧನ್, ಜೂನಿಯರ್ ವಿಷ್ಣುವರ್ಧನ್ ಅಂತೇಳಿ ಭಾಳ ಹೆಸರುವಾಸಿ ನಮ್ಮ ಕರ್ನಾಟಕ ರಾಜ್ಯದಾಗನ. ಅವರು ಈ ವರ್ಷ ಎಲ್ಲ ಪ್ರತಿ ವರ್ಷವೂ ಅಲ್ಲಿ ಬೆಂಗಳೂರಿಂದ ಬೇರೆ ಬೇರೆ ಜಿಲ್ಲೆಗೆ ಹೋಗಿ ಕನ್ನಡ ರಾಜ್ಯೋತ್ಸವಕ್ಕೆ ಪಾಲ್ಗೊಳ್ತಾರೆ. ಅದೇ ರೀತಿ ಈ ವರ್ಷ ನಮ್ಮ ಗಡಿ ಭಾಗ ಮಹಾರಾಷ್ಟ್ರ ಬೀದರ್ ಜಿಲ್ಲೆ ಬಾಲ್ಕಿಗೆ ಹೋಗ್ತಾ ಇದ್ದಾರೆ. ಪ್ರತಿ ವರ್ಷ ಹೋಗ್ತಾರೆ, ಈ ವರ್ಷನೂ ಹೋಗ್ತಾ ಇದ್ದಾರೆ. ಆ ಹೋಗುವ ಮಾರ್ಗದಲ್ಲಿ ಇವತ್ತು ನಮ್ಮ ರಾಣೆಬೆನ್ನೂರಿಗೆ ಬಂದಾರ, ಒಳ್ಳೇದಾಯ್ತು, ನಮಗೆ ಭಾಳ ಖುಷಿ. ನಮ್ಮ ಎಲ್ಲ ಕನ್ನಡ ಅಭಿಮಾನಿಗಳು ಸೇರಿ ನಾವೆಲ್ಲ ಅವರಿಗೆ ಒಂದು ಸನ್ಮಾನ ಮಾಡ್ಕೊಂಡೇವಿ. ಅದಕ್ಕೆ ಅವ್ರಿಗೆ ಇನ್ನೂ ಒಳ್ಳೆಯದಾಗಲಿ, ದೇವರು ಇನ್ನೂ ಇದೇ ರೀತಿ ಅವರು ವಿಷ್ಣುವರ್ಧನ, ಜೂನಿಯರ್ ವಿಷ್ಣುವರ್ಧನ ಜೊತೆಗೆ ಕನ್ನಡ ಅಭಿಮಾನನೂ ಅಷ್ಟೇ ಪ್ರೀತಿಯಿಂದ ನಮ್ಮ ಕನ್ನಡನ ಅಷ್ಟೇ ಬೇರೆ ರಾಜ್ಯ ಬೇರೆ ಜಿಲ್ಲೆಗಳಿಗೆಲ್ಲ ಹೆಸರುವಾಸಿಯಾಗಿ ಮಾಡಿದ್ದಾರೆ. ಅದಕ್ಕೆ ಅದೇ ರೀತಿ ನಮ್ಮ ಸ್ವಾಮಿಗಳು ಇವತ್ತು ಬೀದರ್ ಜಿಲ್ಲೆ ಮಹಾರಾಷ್ಟ್ರ ಗಡಿ ಭಾಗ ನಮ್ಮ ಕನ್ನಡನ ಮಹಾರಾಷ್ಟ್ರದೊಳಗೂ ನಾವಲ್ಲಿ ನಮ್ಮ ಸ್ವಾಮಿ ನಮ್ಮ ಜೂನಿಯರ್ ವಿಷ್ಣುವರ್ಧನ್ ಮುಖಾಂತರ ನಮ್ಮ ಕನ್ನಡನ ಅಲ್ಲಿ ಹೆಸರುವಾಸಿ ಆಗ್ಬೇಕು. ಅದಕ್ಕೆ ಇವ್ರು ಹೋಗ್ತಾ ಇದ್ರೆ ಅವ್ರಿಗೆ ಇವತ್ತು ನಾವು ಎಲ್ಲರೂ ಶುಭಾಶಯ ಕೋರ್ತಾ ಇದ್ದೀವಿ. ಅವ್ರಿಗೆ ಇನ್ನೂ ದೇವರು ಇನ್ನೂ ಒಳ್ಳೆ ಆರೋಗ್ಯ ಕೊಡಲಿ, ಇದೇ ರೀತಿ ನಮ್ಮ ಇಡೀ ರಾಜ್ಯನ ಅಡ್ಡಾಡಲಿ. ಮುಂದೊಂದು ದಿವಸ ನಮ್ಮ ಕನ್ನಡಿಗರು ಪರ ರಾಜ್ಯದಾಗ ಅದಾರ, ಅವರು ಇವ್ರನ್ನ ಅಲ್ಲಿ ಕರೆಸ್ಕೊಂಡು ಒಂದು ಸನ್ಮಾನ ಮಾಡಲಿ ಅಂತೇಳಿ ನಾನು ಆ ದೇವರಲ್ಲಿ ಕೇಳ್ಕೊಂತೇನೆ.
ಮೊದಲನೇದಾಗಿ ಕರ್ನಾಟಕದ ಜನತೆಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಉತ್ತರ ಕರ್ನಾಟಕದ ಹೆಬ್ಬಾಗಿಲು ರಾಣೆಬೆನ್ನೂರಿನಲ್ಲಿ ಒಂದು ಕನ್ನಡದ ಸೊಗಡನ್ನು ಹರಡಲು ಹೊರಟಕ್ಕಂಥ ನಮ್ಮ ನಾಗಬಸಯ್ಯನವರಿಗೆ ಪ್ರಯಾಣ ಸುಖಕರವಾಗಲಿ, ಹೀಗೆ ಅವರ ಕನ್ನಡಾಭಿಮಾನ ಮುಂದುವರಿಯಲಿ, ಎಲ್ಲರಿಗೂ ಕನ್ನಡದ ಬಗ್ಗೆ ಅರಿವು ಮೂಡಿಸಲಿ ಅಂತ ನಮ್ಮ ಎಲ್ಲ ರಾಣೆಬೆನ್ನೂರಿನ ಜನತೆ ಹಾಗೂ ಕನ್ನಡ ಪರ ಸಂಘಟನೆಗಳಿಂದ ಶುಭಾಶಯ ಕೋರ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತಿನ ದಿವಸ ನಮ್ಮ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಅರಣಿ ಗ್ರಾಮದವರು, ಜೂನಿಯರ್ ವಿಷ್ಣುವರ್ಧನವರು, ನಾವು ಹರಿಹರ ತಾಲೂಕು ಪಾಮೇನಹಳ್ಳಿಯವರು, ನಮ್ಮ ಊರ ಎದುರುಗಡೆ ಐತಲ್ಲ ಅರಣಿ ಮಠದಲ್ಲಿ ಬಾಜುಕ್ ನಾವು ಇದ್ದವ್ರ ಜೊತೆಗೆ ನಮ್ಮ ಬಾಂಧವರು ಅರಣಿ ಐರಾವತ ಅಂದರೆ ಮುಪ್ಪಿನಾಥ ಸ್ವಾಮಿಗಳಿದ್ದಾಗ ಅವಾಗಿಂದ ಅವ್ರ ಆಶೀರ್ವಾದ ಇದೆ ಅವರಿಗೆ. ಇವತ್ತು ರಾಣೆಬೆನ್ನೂರು ತಾಲೂಕು ಬೆಳಿಬೇಕು ಅಂದರೆ ಅವರ ಆಶೀರ್ವಾದನೂ ಇದೆ. ನಮ್ಮ ಜೊತೆಗೆ ಕುಂದಾಪುರ ಸರ್ ಬಸ್ಟಿಗೆ ಅವರಿಗೆ ಜೊತೆಗಿದ್ದಾಗ ಅವರ ಹೋಟೆಲ್ ಕೆಲಸ ಮಾಡಿ ಭಾಳ ಶ್ರದ್ಧೆಯಿಂದ ಈ ಸಣ್ಣ ಮಟ್ಟದ ಮೇಲ್ಮಟ್ಟಕ್ಕೆ ಬರಬೇಕಂದ್ರೆ ಇವತ್ತು ದಿವಸ ಅವರ ಸಾಧನೆ ಇದೆ. ಇವತ್ತು ದಿವಸ ಹೇಳಿದರೆ ನಾವೆಲ್ಲ ಏನು ಬೆಂಗಳೂರಲ್ಲಿ ಇವತ್ತು ಸಾಕಷ್ಟು ಎಲ್ಲ ಕಡೆಗೆ ಒಳ್ಳೆ ಹೆಸರಿದೆ ಅವ್ರದ್ದು. ಇಲ್ಲಿ ಬಂದು ರಾಣೆಬೆನ್ನೂರಲ್ಲಿ ನಮ್ಮ ಹೇಳಲಿಕ್ಕೆ ಒಂದು ಖುಷಿ ಆಗುತ್ತೆ. ಏಲಕ್ಕಿ ನಾಡು ಹಾವೇರಿ ಜಿಲ್ಲೆಯಲ್ಲಿ ಅಂತ ಒಬ್ಬ ವ್ಯಕ್ತಿ ಬೆಳೀತಾ ಇದ್ದಾರೆ ಅಂದರೆ ನಮಗೆ ಭಾಳ ಖುಷಿಯಾಗಿದೆ. ಇವತ್ತು ಒಂದು ಹಬ್ಬ ಸಂಭ್ರಮಾಚರಣೆ ಮಾಡ್ತಾ ಇದ್ದೀವಿ. ಪ್ರಚಾರ ಎಲ್ಲ ಕಡೆಗೂ ಅವ್ರು ಇವತ್ತು ಪ್ರವಾಸ ಹೊರಟಿದ್ದಾರೆ. ಅವ್ರಿಗೆ ಅವರ ಐಶ್ವರ್ಯ ಆರೋಗ್ಯ ಕೊಡಲಿ, ಅವರ ಸುಖವಾಗಿ ಅವರ ಪ್ರಯಾಣ ಚೆನ್ನಾಗಿರಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ.
ಇವತ್ತು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ಐರಣಿ ಗ್ರಾಮದಲ್ಲಿ ಹುಟ್ಟಿ ಬೆಳೆದು ಸುಮಾರು 25 ವರ್ಷಗಳ ಹಿಂದೆ ಇದೇ ನಗರದ ರಾಣೆಬೆನ್ನೂರು ನಗರದ ನಮ್ಮ ಮಾಂಡ್ರೆ ಸ್ವೀಟ್ ಮಾರ್ಟ್, ರವಿ ಮಾಂಡ್ರೆ ಅಂಗಡಿ ಇರ್ಬೋದು, ನಮ್ಮ ಹೋಟೆಲ್ ಪ್ರಶಾಂತ್ ಭವನ ಇರ್ಬೋದು, ತಮ್ಮ ವೃತ್ತಿ ಜೀವನಕ್ಕಾಗಿ ಹೊಟ್ಟೆಪಾಡಿಗೋಸ್ಕರ ಇಲ್ಲಿ ಬಂದು ದುಡಿದು ವಿಷ್ಣುವರ್ಧನನ ಫಿಲ್ಮ್ಗಳನ್ನು ನೋಡಿ, ಅವರ ಚಲನಚಿತ್ರಗಳನ್ನು ನೋಡಿ ಅದೇ ಒಂದು ಭಾವನೆಯಿಂದ ಬೆಳೆದು ನಮಗೆ ಆವಾಗ ದೂರದೃಷ್ಟಿ ಇತ್ತು. ಏನಿತ್ತಪ್ಪ ಅಂದರೆ ಈ ವ್ಯಕ್ತಿ ಒಬ್ಬ ಚಲನಚಿತ್ರದ ರಂಗದೊಳಗೆ ಹೋಗ್ಬೋದೇನೋ ಅಂತೇಳಿ. ಯಾಕಂದ್ರೆ ಆ ಥರ ಮಾಡ್ತಿದ್ದ. ಆ ಕಲೆ ಅನ್ನೋದು ಅವನ ಮೈ ಒಳಗೆ ಗುಡ್ಸ್ಕೊಂಡ್ಬಿಟ್ಟಿತ್ತು. ಆ ಕಲೆ ಯಾವ ಮಟ್ಟಕ್ಕೆ ಹೋಯ್ತಂದ್ರೆ ಇವತ್ತು ರಾಣೆಬೆನ್ನೂರು ನಗರದಲ್ಲಿ ಬೆಳೆದು ಇಲ್ಲಿಂದ ಬೆಂಗಳೂರಿಗೆ ಹೋಗಿ ಸುಮಾರು 20 ವರ್ಷ ಬೆಂಗಳೂರು ನಗರ ಬಹುಶಃ ಅಲ್ಲಿ 1.5 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಪ್ರದೇಶ, ಅಲ್ಲಿ ಸಾಕಷ್ಟು ಕಲಾವಿದರಿದ್ದಾರೆ, ಆಮೇಲೆ ಜೂನಿಯರ್ ಕಲಾವಿದರಿದ್ದಾರೆ, ಅನೇಕ ಕಲಾವಿದರು. ನಾವು ಎಷ್ಟೋ ಚಲನಚಿತ್ರರಂಗದಲ್ಲಿ ನೋಡ್ತಾ ಇರ್ತೇವೆ, ಅವರಿಗೆ ಬೆಳೀಲಿಕ್ಕೆ ಈ ತೊಂದರೆಗಳು ನೂರೆಂಟುಗಳಿರ್ತವೆ. ಅಂಥದ್ದು ಒಬ್ಬ ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟಿ ಬೆಳೆದು ನಮ್ಮ ರಾಣೆಬೆನ್ನೂರು ನಗರದಿಂದ ಬೆಂಗಳೂರಿಗೆ ಹೋಗಿ ಅನೇಕ ಟ್ರಾಫಿಕ್ ಡಿಪಾರ್ಟ್ಮೆಂಟ್ಗಳಲ್ಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ಗಳಲ್ಲಿ ಕೇವಲ ಒಂದು ವಿಷಯ ಅಂತಲ್ಲ, ಸಂಚಾರ ದಟ್ಟಣೆ ನಿಯಂತ್ರಣ ಮಾಡೋದಿರ್ಬೋದು, ರಕ್ತದಾನ ಶಿಬಿರ ಇರ್ಬೋದು, ಕಣ್ಣಿನ ಕ್ಯಾಂಪ್ಗಳಿರ್ಬೋದು, ಸಾರ್ವಜನಿಕರಿಗೆ ಏನು ತೊಂದರೆಗಳಾಗ್ತದವು ಅಂಥ ತೊಂದರೆಗಳಿಗೆಲ್ಲ ಜನಸ್ಪಂದನೆ ಮಾಡಿ ಅಲ್ಲಿ ಬೆಳೆಸಿ ಕೊಟ್ಕಂತ ಮಾಡ್ಕೊಂಡು ಬಂದು ಇವತ್ತಿಗೆ ಇಡೀ ಕರ್ನಾಟಕದಲ್ಲಿ ಜೂನಿಯರ್ ವಿಷ್ಣುವರ್ಧನ್ ಅಂತ ಪದವಿ ಪಡ್ಕೊಂಡು ಇಡೀ ಕರ್ನಾಟಕದಾದ್ಯಂತ ಅನೇಕ ಪ್ರವಾಸಗಳನ್ನು ಹಮ್ಮಿಕೊಂಡಿದ್ದಾರೆ ನಮ್ಮ ಜೂನಿಯರ್ ವಿಷ್ಣುವರ್ಧನ್ ನಾಗಬಸಯ್ಯನವರು. ಅದು ಒಂದೇ ಅಲ್ಲ, ಸಂಚಾರ ದಟ್ಟಣೆ ಜೊತೆಯಲ್ಲಿ ಕನ್ನಡ ದೀಪ ಹಚ್ಚುವಂಥ ಕೆಲಸ, ಕನ್ನಡ ಬೆಳೆಸುವಂಥ ಕೆಲಸ. ಕೇವಲ ಉತ್ತರ ಕರ್ನಾಟಕದಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಕಲಾವಿದರಿಗೆ ಸ್ವಲ್ಪ ಕಡಿಮೆ ಗೌರವ ಇರ್ತಕ್ಕಂಥ ಪ್ರದೇಶಗಳು, ನಾಟಕದಲ್ಲಿ ಹೆಚ್ಚಾಗಿ ಗೌರವ ಕೊಡ್ತಾರೆ, ಚಲನಚಿತ್ರರಂಗಕ್ಕೂ ಸ್ವಲ್ಪ ಗೌರವ ಕೊಡ್ಬೋದು. ಯಾಕಂದ್ರೆ ಬೆಳೆಯೋ ತಾಕತ್ತು ನಮ್ಮಲ್ಲಿ ಇಲ್ಲ. ಯಾಕಂದ್ರೆ ಬಡತನದಿಂದ ಬಂದಂಥ ಜನರು ನಾವು, ಬಡವರು ಬಡತನದಲ್ಲಿ ಹುಟ್ಟಿ ಬೆಳೆದು ಬೆಂಗಳೂರಿಗೆ ಹೋಗಿ ಬೆಳೆಯೋದು ಭಾಳ ಕಷ್ಟಗಳಿದ್ದಾವೆ. ಅಂಥದ್ರಲ್ಲಿ ನಾಗಬಸಯ್ಯನವರು ಕನ್ನಡವನ್ನು ಕಟ್ಟುವಂಥ ಕೆಲಸ, ರಾಜ್ಯೋತ್ಸವ ಬಂದ್ರು ಕೂಡ 21ನೇ ತಾರೀಕಿಗೆ ಬಹುಶಃ ಬೆಂಗಳೂರು ಬಿಡ್ತಾರೆ. ಸತತವಾಗಿ 1000 ಕಿಲೋಮೀಟರ್ ಅನೇಕ ಜಿಲ್ಲಾ ಕೇಂದ್ರಗಳಲ್ಲಿ ಹೋಗಿ ಕನ್ನಡ ಕಟ್ಟುವಂಥ ಕೆಲಸ ಮಾಡ್ತಾರೆ. ಅಲ್ಲಿ ಅಭಿಮಾನಿಗಳು ಏನಿದ್ದಾರೆ, ಆಟೋ ಸಂಘದವ್ರು ಇರ್ಬೋದು, ಅನೇಕ ಕನ್ನಡ ಪರ ಸಂಘಟನೆಗಳಿರ್ಬೋದು, ಸಾರ್ವಜನಿಕರಿರ್ಬೋದು, ಅವರನ್ನು ನಾಗಬಸವನವರು ಜೂನಿಯರ್ ವಿಷ್ಣುವರ್ಧನ್ ಕರೆಸಿ ಸನ್ಮಾನಿಸಿ ಗೌರವಿಸ್ತಾರೆ. ಉದ್ದೇಶ ಒಂದೇ, ಅವ್ರು ಮಾಡ್ತಕ್ಕಂಥ ಕೆಲಸದ ಬಗ್ಗೆ, ಅವರ ಕಾಳಜಿ ಇರೋದ್ರ ಬಗ್ಗೆ. ಅವರು ಭಾಳ ವರ್ಷದಿಂದ ವಿಷ್ಣುವರ್ಧನ್ ಅವರಿಗೆ ಒಂದು ಕರ್ನಾಟಕ ರತ್ನ ಸಿಗಬೇಕಂತೇಳಿ ಅನೇಕ ಮನವಿ ಪತ್ರಗಳು ಕೂಡ ಭಾರತೀ ವಿಷ್ಣುವರ್ಧನ ಜೊತೆಗೆ ಅನಿರುದ್ಧರ ಜೊತೆಗೆ ಹೋಗಿ ಮನವಿ ಕೊಟ್ಟಂಥದ್ದು ಸಾಕಷ್ಟು ನೋಡಿದ್ದೇವೆ. ಆದರೆ ಕರ್ನಾಟಕ ಸರ್ಕಾರ ಅವರಿಗೆ ಕರ್ನಾಟಕ ರತ್ನ ಅಂತ ಪದವಿ ಕೊಟ್ಟ ಮೇಲೆ ಬಹುಶಃ ಒಬ್ಬ ಕಲಾವಿದನಿಗೆ ತಡವಾದರೂ ಅಡ್ಡಿಲ್ಲ, ಸರ್ಕಾರ ಕಣ್ ತೆಗೆದು ಅಂಥ ವ್ಯಕ್ತಿ ಕರ್ನಾಟಕ ರತ್ನ ಕೊಡೋದ್ರ ಮೂಲಕ ಅದಕ್ಕೆ ಒಂದು ಸ್ಥಾನಮಾನವನ್ನು ಉತ್ಸಂಗ ಹೇಳಿದ್ದಾರೆ. ಹಾಗಾಗಿ ಕರ್ನಾಟಕ ಸರ್ಕಾರಕ್ಕೆ ನಾನು ಧನ್ಯವಾದಗಳು ತಿಳಿಸ್ತೇನೆ. ಮತ್ತು ನಮ್ಮ ಜೂನಿಯರ್ ವಿಷ್ಣುವರ್ಧನ್ ಅವರು ನಾಗಬಸವನವರಿಗೆ ನಮ್ಮ ಗೆಳೆಯರು ಹೇಳಿದಾಗೆ ಅವರಿಗೆ ಆರೋಗ್ಯ, ಸುಖ, ಸಮೃದ್ಧಿ ವಾತಾವರಣ ಕೊಳ್ಳಿ, ಇನ್ನೂ ಹೆಚ್ಚು ಹೆಚ್ಚು ಕನ್ನಡ ಕಟ್ಟುವಂಥ ಕೆಲಸ ಮಾಡಲಿ ಅಂತೇಳಿ ನಮ್ಮ ರಾಣೆಬೆನ್ನೂರು ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳ ಪರವಾಗಿ, ರೈತರ ಪರವಾಗಿ, ಅನೇಕ ಸಾಮಾಜಿಕ ಸಂಘಟನೆ ಪರವಾಗಿ ಇವತ್ತು ಇವರಿಗೆ ಈ ಪೋಸ್ಟ್ ಸರ್ಕಲ್ ಬಾಪೂಜಿ ವೃತ್ತ ಅವರು ಬೆಳೆದು ಓಡಾಡೋಂಥ ರಸ್ತೆಯಲ್ಲಿ ಇವತ್ತು ಅವರಿಗೆ ಸನ್ಮಾನ ಮಾಡಿದ್ದೇವೆ. ಕನ್ನಡ ತಾಯಿ ಭುವನೇಶ್ವರಿ ಇನ್ನೂ ಹೆಚ್ಚು ಹೆಚ್ಚು ಶಕ್ತಿ ನೀಡಲಿ ಅಂತೇಳಿ ನಾವು ಅವರಿಗೆ ಆಶಿಸ್ತಾ ಇಲ್ಲಿಗೆ ಬಂದಂಥವರಿಗೆ ನಮ್ಮವರಿಗೆಲ್ಲ ಭಾಳ ಜನ ಹೇಳಿದ್ದೇವೆ, ಎಲ್ಲ ಅಭಿಮಾನಿಗಳು ಬಂದಿದ್ದಾರೆ, ಅವರಿಗೆಲ್ಲರಿಗೂ ಕೃತಜ್ಞತೆ ಸಲ್ಲಿಸ್ತಾರೆ. ಯಾಕಂದ್ರೆ ಪಾಪ ನಿನ್ನೆ ಅಂದನೇ ಹೇಳ್ತಾ ಇದ್ರು, ಇಲ್ಲಿ ಸರ ಅವ್ರು ಯಾವಾಗ ಬರ್ತಾರೆ, ಎಷ್ಟು ಗಂಟೆ ಬರ್ತಾರೆ ಅಂತ ಕೇಳ್ತಾ ಇದ್ರು. ಹಾಗಾಗಿ ಇವತ್ತು ತಡವಾದರೂ ಅಡ್ಡಿಲ್ಲ, ನಮ್ಮನ್ನು ಬಂದು ಒಂದು ಸನ್ಮಾನ ಸ್ವೀಕಾರ ಮಾಡಿದಿರಲ್ಲ, ಅದಕ್ಕೆ ನಮ್ಮೆಲ್ಲರ ಪರವಾಗಿ ನಿಮ್ಮ ಹೃದಯಪೂರ್ವಕವಾಗಿ ಧನ್ಯವಾದ ಬರ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ರಿಗೂ ನಮಸ್ಕಾರ. ಈ ನಿಮ್ಮ ಪ್ರೀತಿಯ ಕನ್ನಡ ಅಭಿಮಾನಿ, ವಿಷ್ಣು ಅಭಿಮಾನಿ, ಜೂನಿಯರ್ ವಿಷ್ಣುವರ್ಧನ್ ನಾಗಬಸಯ್ಯ ಮಲ್ಲಯ್ಯ ಮಳಲಿಮಠ, ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ಐರಣಿ ಗ್ರಾಮ. ಸತತವಾಗಿ 10 ವರ್ಷಗಳಿಂದ ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಸಂಚಾರಿ ನಿಯಮ ಪಾಲಿಸಿ, ಆರಕ್ಷಕರನ್ನು ಗೌರವಿಸಿ ಮತ್ತು ಕನ್ನಡ ಶಾಲೆಗಳನ್ನು ಉಳಿಸಿ, ಹಸಿರು ಉಳಿಸಿ, ಹಸಿರು ಬೆಳೆಸಿ ಅಂತ 10 ವರ್ಷಗಳಿಂದ ಜಾಗೃತಿ ಮಾಡ್ತಾ ಇದ್ದೇನೆ. ನಿಜವಾಗಲೂ ನಾನು ಒಂದು ಧನ್ಯವಾದಗಳು ಹೇಳಬೇಕಂದ್ರೆ ಇಡೀ ಕರ್ನಾಟಕದ ಆರಕ್ಷಕರೇ ಜೋರಾದ ಚಪ್ಪಾಳೆ. ನಿಜವಾಗಲೂ ಇವತ್ತು ನಾನು ಏನಾದರೂ ಒಂದು ಜಾಗೃತಿ ಮಾಡ್ತಾ ಇದ್ದೇನೆ ಅಂದರೆ ನನಗೆ ಹೆಲ್ಮೆಟ್ಟಿಂದ ಆಗಿರ್ಬೋದು, ಊಟದ ವ್ಯವಸ್ಥೆ ಆಗಿರ್ಬೋದು, ವಿಶ್ರಾಂತಿ ವ್ಯವಸ್ಥೆ ಆಗಿರ್ಬೋದು, ಪ್ರತಿಯೊಂದು ಕರ್ನಾಟಕದ ಆರಕ್ಷಕರಿಗೆ ನಾನು ನನ್ನ ಕಡೆಯಿಂದ, ನನ್ನ ಕುಟುಂಬದವರ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳು ತಿಳಿಸ್ತೇನೆ ಸರ್. ಯಾಕಂದ್ರೆ ಸಾರ್ವಜನಿಕರಲ್ಲಿ ಮನವಿ ಮಾಡ್ತೇನೆ, ಎಷ್ಟೋ ಆಕ್ಸಿಡೆಂಟ್ ಅಂದರೆ ಅಪಘಾತಗಳು ಆಗಿದವು, ಇದರಿಂದ ಹೆಲ್ಮೆಟ್ ಇಲ್ಲದೇ ಎಷ್ಟೋ ಪ್ರಾಣಗಳು ಹೋಗಿದವು. ನಾನು ಕೂಡ ಬೆಂಗಳೂರಿನಲ್ಲಿ ಅದ್ರ ಬಗ್ಗೆ ನೋಡಿದ್ದೇನೆ, ಅದ್ರ ಬಗ್ಗೆ ಕೇಳಿದ್ದೇನೆ. ಯಾಕಂದ್ರೆ ನಾನು ಎಲ್ಲೇ ಹೋಗಲಿ ಆರಕ್ಷಕರ ಠಾಣೆ ಅಂದರೆ ನನಗೆ ಒಂದು ಮನೆ ಇದ್ದ ಹಾಗೆ. ಹಾಗಾಗಿ ಆರಕ್ಷಕರನ್ನು ಗೌರವಿಸುವಂಥ ನಾನು ಒಬ್ಬ ಅಭಿಮಾನಿ ಅಷ್ಟೇ. ಹಾಗಾಗಿ ನಿಮ್ಮ ಜೀವ ರಕ್ಷಣೆಗೋಸ್ಕರ ಹೆಲ್ಮೆಟ್ ಧರಿಸಿ. ಆಮೇಲೆ ಅಲ್ಲಿ ಏನೋ ದ್ವೀಪಗಳ ಇರ್ತಾವೆ ಅಂದರೆ ಸಿಗ್ನಲ್, ಆ ಸಿಗ್ನಲಲ್ಲಿ ಹಸಿರು ಬಂದರೆ ಚಲಾಯಿಸಿ, ಹಸಿರು ಇಲ್ವಾ ಕೆಂಪಿತ್ತ ನಿಂತ್ಕೊಳ್ಳಿ, ಒಂದು ನಿಮಿಷ ಏನಾಗಲ್ಲ. ಅದೇ ನೀವು ಕೆಂಪಿದ್ದು ಪಾಸ್ ಆದ್ರೆ ಅಂದರೆ ಜೀವನ ಹೋಗ್ಬೋದು. ಹಾಗಾಗಿ ಎಲ್ಲರೂ ಕೂಡ ಸಂಚಾರಿ ನಿಯಮ ಪಾಲಿಸಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಹೀಗೆ ಇರಲಿ ಅಂತ ಹೇಳ್ತಾ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಕನ್ನಡ ಮರೆಯಬೇಡ, ಕನ್ನಡ ಕನ್ನಡ ಕನ್ನಡ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್, ಅಲ್ಲ ಅಲ್ಲ, ಹೆಲ್ಮೆಟ್ ನೀವು ಆರಕ್ಷಕರಿಗೆ ಇದ್ರೆ ಹೆಲ್ಮೆಟ್ ಹಾಕೋ ಅವಶ್ಯಕತೆ ಇಲ್ಲ. ಏನಾದ್ರೂ ಒಂದು ಕ್ಷಣ ಸರ್, ಸಂಚಾರಿ ವಿಜಯ ನೋಡಿದಿರ, ಅವ್ರ ಪ್ರಾಣ ಹೇಗೋಯ್ತಂತ. ಆ ಥರ ನಿಮ್ಮ ಪ್ರಾಣ ಹಾಕಬಾರ್ದು. ಯಾಕಂದ್ರೆ ನಿಮ್ಮ ನಂಬ್ಕೊಂಡು ಕುಟುಂಬ ಇದೆ ಸರ್. ದಯವಿಟ್ಟು ಹೆಲ್ಮೆಟ್ ಧರಿಸ್ಕೊಳ್ಳಿ. ಏನು ಸಂಚಾರಿ ನಿಯಮ ಇದೆ ಪಾಲಿಸಿ. ಅವ್ರು ಏನು ನಿಮ್ಮ ಹತ್ರ ಏನು ಬಿಡಲ್ಲ ಸರ್. ನಿಮ್ಗೆ ಏನು ಕರೆಕ್ಟ್ ಆಗಿದ್ರೆ ಅವರು ಕೂಡ ಅವ್ರ ಪಾಡಿಗೆ ಅವ್ರು ಇರ್ತಾರೆ. ನಿಜವಾಗ್ಲೂ ಇವತ್ತು ಕರ್ನಾಟಕದಲ್ಲಿ ಆರಕ್ಷಕರು ಎಷ್ಟು ತೊಂದರೆ ಅನುಭವಿಸ್ತಾರೆ ಅಂತ ನನಗೆ ಗೊತ್ತು. ಯಾಕಂದ್ರೆ ಪ್ರತಿಯೊಂದು ಚೆಕ್ ಮಾಡೋಕ್ಕಲ್ಲ ಸರ್. ಹಾಗಾಗಿ ದಯವಿಟ್ಟು ಸರ್, ನಿಮಗೂ ಅಷ್ಟೇ ಸರ್, ಹೆಲ್ಮೆಟ್ ಹಾಕೊಳ್ಳಿ, ನಿಮ್ಮ ಜೀವ ಉಳಿಸ್ಕೊಳ್ಳಿ ಸರ್. ಎದುರು ಪೊಲೀಸರಿಗೆ ಎದುರು ಅವಶ್ಯಕತೆನೇ ಇಲ್ಲ, ಆದ್ರೆ ನಿಮ್ಮ ಜೀವ ರಕ್ಷಣೆಗೋಸ್ಕರ ನಿಮ್ಮ.